Audio Jungle.
ಚುನಾವಣೆ ಹತ್ರ ಬರ್ತಾ ಇದ್ದಂಗೆ ಏನಂತಾರೆ, ಲೋಕಸಭೆ ಚುನಾವಣೆ ಚರ್ಚೆಗಳು ಭಾಳಷ್ಟು ನಡೀತಾ ಇದೆ. ಅದರಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭೆ ಚುನಾವಣೆ ಕ್ಷೇತ್ರದ ಬಗ್ಗೆ ತಾವು ಮಾತಾಡೋದಾಗಿದ್ದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೊದಲನೇದಾಗಿ?
ನೋಡಿ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಈಗಾಗಲೇ ಕಾಂಗ್ರೆಸ್ನಿಂದ ಒಬ್ಬ ಅಭ್ಯರ್ಥಿಯನ್ನು ಕೊಟ್ಟಿದ್ದಾರೆ ಮತ್ತು ಮೈತ್ರಿ ಅಭ್ಯರ್ಥಿಯಾಗಿ ಡಾಕ್ಟರ್ ಕೆ ಸುಧಾಕರ್ ಅವರು ಇಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಮೈತ್ರಿ ಅಭ್ಯರ್ಥಿಗೆ ಇಲ್ಲಿ ಹೆಚ್ಚಿನ ಮತಗಳು ಬರುವಂಥ ಸಾಧ್ಯತೆಗಳು ಜಾಸ್ತಿ ಇವೆ. ಕಾರಣ ಏನಂತಂದರೆ, ಯಲಹಂಕ ವಿಧಾನಸಭಾ ಕ್ಷೇತ್ರ ಇರ್ಬೋದು, ನಾನು ಯಲಹಂಕ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಅಧ್ಯಕ್ಷನಾಗಿ ಇಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಭಾಳ ಮತದಾರರಿದ್ದಾರೆ. ಮತ್ತು ಭಾಳ ಜೆ ಡಿ ಎಸ್ಗೆ ಮತ್ತು ಬಿ ಜೆ ಪಿಗೆ ಭಾಳ ಪ್ರಬಲವಾದಂಥ ಸಪೋರ್ಟರ್ಸ್ ಇದ್ದಾರೆ. ಮತ್ತು ಎಲ್ಲ ಕಡೆಯೂ ಸಹ ಏನು ಈ ಲೋಕಸಭಾ ಕ್ಷೇತ್ರಕ್ಕೆ ಸೇರುವಂಥ ವಿಧಾನಸಭಾ ಕ್ಷೇತ್ರಗಳೇನು ಬರ್ತವೆ, ಎಲ್ಲ ಕಡೆಯೂ ಸಹ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪ್ರಬಲವಾಗಿರೋದ್ರಿಂದ ಡಾಕ್ಟರ್ ಕೆ ಸುಧಾಕರ್ ಅವರು ಗೆದ್ದು ಬರುವಂಥ ಅವಕಾಶಗಳು ಜಾಸ್ತಿ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಡಾಕ್ಟರ್ ಕೆ ಸುಧಾಕರ್ ಅವರೇನೆಂದರೆ ಸಚಿವರಾಗಿ ಕೂಡ ಏನಂದರೆ ವಿಧಾನಸಭೆ ಚುನಾವಣೆಯಲ್ಲಿ ಸೋತಿದ್ರು. ಆದರೂ ಕೂಡ ಏನಂದರೆ ಬಹಳ ಘಟಾನುಘಟಿಗಳೇ ಸೋತಿದ್ರು. ಈ ಒಂದು ಸಂದರ್ಭದಲ್ಲಿ ಲೋಕಸಭೆ ಚುನಾವಣೆ ಟಿಕೆಟ್ ಕೊಟ್ಟಿದ್ದು ಯಾವ ರೀತಿ ಲಾಭ ತಂದುಕೊಡ್ಬೋದು ಅವರಿಂದ ಅವರಿಂದ?
ನೋಡಿ, ವಿಧಾನಸಭಾ ಕ್ಷೇ ಚುನಾವಣೆ ಬೇರೆ ಥರ ಇರುತ್ತೆ, ಲೋಕಸಭಾ ಚುನಾವಣೆ ಬೇರೆ ಥರ ಇರುತ್ತೆ. ಏಕೆಂದರೆ ವಿಧಾನಸಭಾ ಚುನಾವಣೆಯಲ್ಲಿ ಹಿಂದೆ ಏನು ಐದು ಗ್ಯಾರಂಟಿಗಳು ಕೊನೆ ಕ್ಷಣದಲ್ಲಿ ಇನ್ನು ಕೇವಲ ಒಂದು ಎಂಟತ್ತು ದಿನ ಇದೆ ಅನ್ನೋಂಥ ಸಂದರ್ಭದಲ್ಲಿ ಯಾವಾಗ ಈ ಪಂಚ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಅನೌನ್ಸ್ ಮಾಡಿದ್ರು, ಆ ಸಂದರ್ಭದಲ್ಲಿ ಮತಗಳ ವ್ಯತ್ಯಾಸ ಆಗಿರಬಹುದು. ಅದರಿಂದ ಸುಧಾಕರ್ ಅವರು ಆ ಸಂದರ್ಭದಲ್ಲಿ ಸೋತಿರಬಹುದು. ಆದರೆ ಈವಾಗ ಈ ಒಂದು ಲೋಕಸಭಾ ಕ್ಷೇತ್ರ ಏನು ಎಂಟು ಕ್ಷೇತ್ರಗಳು ಬರ್ತಾ ಇದ್ದಾವೆ, ಇಲ್ಲಿ ಭಾಳ ಒಳ್ಳೆಯ ಒಂದು ವಾತಾವರಣ ಇದೆ. ಮತ್ತು ಮೋದಿಯವರು ಇವತ್ತು ಪ್ರಧಾನಮಂತ್ರಿ ಆಗಬೇಕಂತಂದ್ಬಿಟ್ಟು ಎಲ್ಲ ಕಡೆಯೂ ಸಹ ಪ್ರತಿಯೊಬ್ಬರೂ ಸಹ ಜನ ಇವತ್ತು ಹೇಳ್ತಾ ಇರೋಂಥದ್ದು ಮೋದಿ ಬರಲಿ ಅಂತಂದ್ಬಿಟ್ಟು. ಈ ಮೋದಿಯವರು ಬಂತು ಅಂತಂದರೆ ಎಲ್ಲೋ ಒಂದು ಕಡೆ ದೇಶಕ್ಕೆ ಒಳ್ಳೆಯದಾಗತ್ತೆ ಅನ್ನೋಂಥದ್ದು ಅಭಿಪ್ರಾಯ ಎಲ್ಲ ಕಡೆಯೂ ಬರ್ತಾ ಇದೆ. ಅದರಿಂದ ಸುಧಾಕರ್ ಅವ್ರಿಗೆ ಈ ಮೋದಿ ಅಲೆ ಸಹ ಇರೋದ್ರಿಂದ ಅದು ಶ್ರೀರಕ್ಷೆ ಆಗೋದ್ರಲ್ಲಿ ತಪ್ಪೇ ಖಂಡಿತ ಸಾಧ್ಯ ಆಗುತ್ತೆ.
ಸರ್, ಕಾಂಗ್ರೆಸ್ ಪಕ್ಷದವ್ರಿಗೆ ಏನಂತಂದರೆ ಕಾಂಗ್ರೆಸ್ ಗ್ಯಾರಂಟಿಗಳ ಯೋಜನೆ ಕೈ ಹಿಡಿಯುತ್ತೆ ಅಂತಕ್ಕಂಥದ್ದು ಕೂಡ ಚರ್ಚೆ ನಡೀತಾ ಇದೆ. ಮೋದಿ ಅಲೆ ಅಂತಕ್ಕಂಥದ್ದು ಇದೆ, ಇಲ್ಲ ಅಂತಂತಿಲ್ಲ. ವಿರುದ್ಧ ಪಕ್ಷದವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಬರೀ ಮಾತೆತ್ತಿದ್ರೆ ಬಿ ಜೆ ಪಿ ಪಕ್ಷದವರು ಬರೀ ಸುಳ್ಳು ಭರವಸೆಗಳನ್ನ ಕೊಡ್ತಾರೆ ಅಂತಕ್ಕಂಥ ಮಾತನಾಡ್ತಾ ಇದ್ದಾರೆ ಸರ್.
ನೋಡಿ, ಕಾಂಗ್ರೆಸ್ ಪಕ್ಷದವರು ಅನೇಕ ಗ್ಯಾರಂಟಿಗಳನ್ನ ಇದು ಮಾಡಿದ್ರೆ ಅದು ಅನುಷ್ಠಾನ ಸರಿಯಾಗಿ ಆಗ್ತಾ ಇಲ್ಲ. ಎಲ್ಲೋ ಯಾವುದೋ ಒಂದು ಬಸ್ ಪ್ರಯಾಣ ಮಹಿಳೆಯರಿಗೆ ಅನುಕೂಲ ಆಗಿರ್ಬೋದು ಹೊರತು ಬೇರೆ ಯಾರಿಗೂ ಸಹ ಅಂತ ಅನುಕೂಲ ಆಗಿಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಸರ್, ಈಗ ಏನಂತಂದರೆ ಅಂದು ಬಿ ಜೆ ಪಿ ಜೊತೆಗೆ ಆ, ಕಾಂಗ್ರೆಸ್ ಜೊತೆಗೂ ಕೂಡ ಮೈತ್ರಿ ಮಾಡಿಕೊಂಡ್ರೆ, ಇಂದು ಬಿ ಜೆ ಪಿ ಜೊತೆಗೂ ಕೂಡ ಜೆ ಡಿ ಎಸ್ ಮೈತ್ರಿ ಆಗಿದೆ. ಸೊ ಎಲ್ಲೋ ಒಂದು ಕಡೆ ಬಲಿಷ್ಠತೆ ಕಳ್ಕೊಳ್ತಾ ಇದೆ ಅಂತಕ್ಕಂಥ ಒಂದು ಅಸಮಾಧಾನತೆ ಮಾತುಗಳೇನಂದರೆ ಜೆ ಡಿ ಎಸ್ ಪಕ್ಷದ ಒಂದು ಮುಖಂಡರಲ್ಲೂ ಕೂಡ ನಡೀತಾ ಇದೆ. ಇದರ ಬಗ್ಗೆ ಏನಂತೀರಾ? ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ಸುಳ್ಳು ಅಂತಕ್ಕಂಥದ್ದು?
ನೋಡಿ, ಪಕ್ಷಗಳು ಮೈತ್ರಿ ಮಾಡ್ಕೊಳ್ಳುವಂಥದ್ದು ಹಿಂದಿನಿಂದಲೂ ಬಂದಿದೆ, ಇವತ್ತೇನು ಹೊಸದೇನಲ್ಲ.
ಹ್ಞೂ
ಇವತ್ತು ಕಾಂಗ್ರೆಸ್ಸು ಬೇರೆ ಪಕ್ಷಗಳ ಜೊತೆ ಮೈತ್ರಿ ಮಾಡ್ಕೊಂಡಿಲ್ವಾ? ಪ್ರತಿಯೊಂದು ಪಕ್ಷಗಳು ಸಹ ಅವರದೇ ಆದಂಥ ಸಿದ್ಧಾಂತ ಇರುತ್ತೆ. ಇವತ್ತು ಜೆ ಡಿ ಎಸ್ಗೂ ಸಹ ಒಂದು ಸಿದ್ಧಾಂತ ಇದೆ. ಆ ಸಿದ್ಧಾಂತ ಬಿಟ್ಟು ಯಾವುದೇ ಕಾರಣಕ್ಕಾಗಲಿ ಜೆ ಡಿ ಎಸ್ ಪಕ್ಷ ಸರಿಯೋದಿಲ್ಲ.
ಹ್ಞೂ
ಯಾಕೆಂದರೆ ಇವತ್ತು ಕುಮಾರಸ್ವಾಮಿಯವರಾಗಲಿ, ಮಾನ್ಯ ಎಚ್ ಡಿ ದೇವೇಗೌಡರಾಗಲಿ ಸಿದ್ಧಾಂತ ಬಿಟ್ಟು ಹೋಗುವಂಥವರೆಲ್ಲ. ಸಿದ್ಧಾಂತಕ್ಕೆ ಸಿದ್ಧಾಂತದ ಒಂದು ಚೌಕಟ್ಟಿನಲ್ಲಿ ಇವತ್ತು ಪಕ್ಷನ ಬಲಪಡಿಸಬೇಕಾಗಿದೆ. ಅದರಿಂದ ಇವತ್ತು ಮೈತ್ರಿ ಮಾಡಿಕೊಂಡಿರುವಂಥ ಸಾಧ್ಯತೆಗಳಿವೆ.
ಸರ್, ಹಾಗೆ ಏನಂತಂದರೆ ಕೆಲವೊಂದು ವಿಚಾರಗಳು ನಡೆಯುತ್ತೆ. ಬಿ ಜೆ ಪಿ ಪಕ್ಷಕ್ಕೆ ಏನಂದರೆ ಸಪೋರ್ಟ್ ಮಾಡಿದರೆ ಮತ್ತು ಯಾವುದೇ ಒಂದು ಭ್ರಷ್ಟಾಚಾರಗಳಿಲ್ಲ, I T D ತನಿಖೆಗಳಿಲ್ಲ ಅಂತಕ್ಕಂಥದ್ದು. ಜೊತೆಗೆ ಏನಂದರೆ ಈ ಎಲ್ಲರೂ ಭ್ರಷ್ಟರು ಅಂತಕ್ಕಂಥದ್ದು ಮೋದಿ ಹೇಳ್ತಾರೆ. ಆದರೆ ಬಿ ಜೆ ಪಿ ಪಕ್ಷದಲ್ಲಾಗಿರ್ಬೋದು, ಯಾವುದೇ ಪಕ್ಷದಲ್ಲಾಗಿರ್ಬೋದು, ಭ್ರಷ್ಟಾಚಾರಿಗಳಿಲ್ವ ರಾಜಕಾರಣದಲ್ಲಿ?
ನೋಡಿ, ಇವತ್ತಿನ ಪರಿಸ್ಥಿತಿಯಲ್ಲಿ ರಾಜಕಾರಣಗಳಲ್ಲಿ ಎಲ್ಲ ಪಕ್ಷದಲ್ಲೂ ಸಹ ಏನು ಭ್ರಷ್ಟಾಚಾರ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಭ್ರಷ್ಟಾಚಾರ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ ಅದು. ಇವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಹೋದರೆ ಭಾಳ ಅದು ದೊಡ್ಡ ಒಂದು ವ್ಯಾಖ್ಯಾನ ಆಗುತ್ತೆ. ಅದರಿಂದ ಎಲ್ಲ ಪಕ್ಷದಲ್ಲೂ ಸಹ ಎಲ್ಲೋ ಒಳ್ಳೆಯವರು ಇದ್ದಾರೆ, ಭಾಳ ಒಳ್ಳೆಯವರೆಲ್ಲ ಬಂದು ಹೋಗಿದ್ದಾರೆ. ಹಿಂದೆ ಎಲ್ಲ ಪಕ್ಷದಲ್ಲೂ ಸಹ ಇವತ್ತು ನಿಜವಾಗ್ಲೂ ರಾಜಕಾರಣಿಗಳಾಗಿ ಬಂದಂಥವ್ರು, ಭಾಳ ಆದರ್ಶವಾಗಿ ಬಂದಂಥವ್ರು ಭಾಳ ಜನ ನೋಡಿದ್ದೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನು ರಾಜಕೀಯನ ಏನು ಒಂದು ಬಂಡವಾಳ ಮಾಡ್ಕೊಳ್ಳಿಕ್ಕೆ ಮತ್ತು ರಾಜಕೀಯ ರಾಜಕೀಯಕ್ಕೆ ಬರ್ತಾ ಇರೋದು ಇವತ್ತು ಎಲ್ಲೋ ಒಂದು ಕಡೆ ಒಂದು ಸಮಾಜ ಸೇವೆ ಮಾಡಬೇಕು ಅನ್ನೋಂಥವ್ರು ಭಾಳ ಜನ ಇದ್ರೂ ಸಹ ಇವತ್ತು ಕೆಲವರು ಕೆಲವರಿಂದ ಇವತ್ತು ರಾಜಕೀಯ ಹಾಳಾಗ್ತಾ ಇದೆ. ಯಾಕೆಂತಂದರೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತಂದ್ರೂ ತಪ್ಪಾಗಲಾರ್ದು, ಎಲ್ಲ ಪಕ್ಷದಲ್ಲೂ ಇದೆ.
ಸರ್, ಜನಸಾಮಾನ್ಯರಲ್ಲಿ ಒಂದು ಪ್ರಶ್ನೆಗಳು ಮೂಡ್ತಾ ಇದೆ. ಚುನಾವಣೆ ನಡೆದ ಕೆಲವೇ ದಿನಗಳಲ್ಲಿ ಅಂದರೆ ಒಂದು ಆ, ಮತ ಎಣಿಕೆ ಮಾಡಿ ಒಂದು ಫಲಿತಾಂಶ ನೀಡ್ತಕ್ಕಂಥದ್ದು ವಾಡಿಕೆ ಇರುತ್ತೆ. ಈಗ ಎರಡು ತಿಂಗಳ ಕಾಲಾವಕಾಶ ನಡೀತಾ ಇದೆಯಲ್ಲ, ಇದರಿಂದ ಏನೋ ನಡೀತಾ ಇದೆ ಅಂತಕ್ಕಂಥ ಒಂದು ಗೊಂದಲಗಳನ್ನ ಸೃಷ್ಟಿಯಾಗಿದೆ ಜನರಲ್ಲಿ.
ನೋಡಿ, ಹಿಂದೆ ಮತದಾರರು ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಲಕ್ಷ ನಾಲ್ಕು ಲಕ್ಷ ಇದ್ದಂಥ ಮತದಾರರಿದ್ದರು. ಇವತ್ತು ಹದಿನೇಳು ಲಕ್ಷ ಹದಿನೆಂಟು ಲಕ್ಷ ಎಲ್ಲ ದಾಟ್ತಾ ಇದೆ. ಅದರಿಂದ ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ಇವತ್ತು ಸಾಕಷ್ಟು ಕ್ಷೇತ್ರಗಳಲ್ಲಿ ಭಾಳ ವಿಸ್ತೀರ್ಣ ಮತ್ತು ಮತದಾರರ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ದಿನ ಮೊದಲು ಸಹ ಏಳೆಂಟು ದಿನ ತಗೊಳ್ತಾ ಇದ್ರು ಪ್ರತಿ ಸಾರಿನೂ ಸಹ ಒಂದು ಹತ್ತೆರಡು ದಿನ ಆಗ್ತಾ ಇತ್ತು. ಹಿಂಗೆ ಸ್ವಲ್ಪ ಬರ್ತಾ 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 ಸ್ವಲ್ಪ ಜಾಸ್ತಿ ಆಗಿದೆ. ಅದರಿಂದ ಎಲ್ಲೋ ಒಂದು ಕಡೆ ಏನೋ ಒಂದು ಯಾವುದೇ ಒಂದು ಇದು ನಡೆಯುತ್ತೆ, ಅಕ್ರಮ ನಡೆಯುತ್ತೆ ಅನ್ನುವಂಥದ್ದು ಏನಿಲ್ಲ.